ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಪ್ರಸ ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಓಜಸ್ತೇಜೋದ್ಯುತಿಧರ ಪ್ರಕಾಶಾತ್ಮಾ ಪ್ರತಾಪನಃ ರುದ್ಧಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ನಿನ್ನೆಯ ದಿನ ಪ್ರತಾಪನಃ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಇವತ್ತು ಋದ್ಧಃ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಳ್ಳೋಣ. ರುದ್ರ ಋದ್ಧಃ ಅಂತ ಭಗವಂತನ ನಾಮ. ಭಗವಂತನಿಗೆ ಈ ಋದ್ಧಃ ಋದ್ಧಃ ಎಂಬುವಂತಹ ನಾಮವು ಬರುವುದಕ್ಕೆ ಕಾರಣವೇನು ಅಂತ ನೋಡೋಣ. ರುಧ್ಯತಿ ವರ್ಧತೆ ಇತಿ ಋದ್ಧಃ ರುಧು ವೃದ್ಧೌ ಲೋಕಕ್ಷಯಕೃತ್ ಪ್ರವೃದ್ಧಃ ಇತ್ಯತ್ರ ಪ್ರವೃದ್ಧ ಶಬ್ದಾತ್ ಸಾರ್ವಕಾಲಿಕತ್ವಾರ್ಥೇ ಯಥಾ ಕ್ತಪ್ರತ್ಯಯಃ ತಥಾ ಅತ್ರಾಪಿ ತಸ್ಮಾತ್ ನಿತ್ಯಂ ಸ್ವಭಾವತಃ ಪರಿಪೂರ್ಣಃ ಇತಿ ಲಭ್ಯತೆ.
ಋದ್ಧಃ ಅಂತ ಹೇಳಿದರೆ ಭಗವಂತನು ಸ್ವಾಭಾವಿಕವಾಗಿಯೇ ಯಾವಾಗಲೂ ಸರ್ವಕಾಲದಲ್ಲೂ ಪರಿಪೂರ್ಣನಾಗಿರ್ತಾನೆ. ಆದ ಕಾರಣ ಭಗವಂತನಿಗೆ ಋದ್ಧಃ ಅಂತ ಹೆಸರು. ರುಧ್ಯತಿ ವರ್ಧತೆ ಇತಿ ಋದ್ಧಃ. ಗೀತಾದಲ್ಲಿ ಲೋಕಕ್ಷಯ ಕೃತ್ ಪ್ರವೃದ್ಧ ಪ್ರವೃದ್ಧ ಶಬ್ದಾತ್ ಸಾರ್ವಕಾಲಿಕ ಸಾರ್ವಕಾಲಿಕತ್ವ ಅರ್ಥೇ ಯಥಾ ಕ್ತಪ್ರತ್ಯಯ ತಥಾ ಅತ್ರಾಪಿ ತಸ್ಮಾತ್ ನಿತ್ಯಂ ಸ್ವಭಾವತಃ ಪರಿಪೂರ್ಣತಃ ಇತಿ ಲಭ್ಯತೆ. ಪರಿಪೂರ್ಣತ್ವ ಅಂದರೆ ಕಂಪ್ಲೀಟ್, ಒಂದು ಕಂಪ್ಲೀಟ್ನೆಸ್ ಅಂತೇವಲ್ಲ, ಪೂರ್ಣವಾಗಿ ಎಲ್ಲವೂ. ಆ ಪರಿಪೂರ್ಣತ್ವ ಎಂಬುದು ಯಾರಲ್ಲೂ ಇಲ್ಲ. ಅದು ಕೂಡ ಸ್ವಾಭಾವಿಕವಾಗಿ, ನೈಜವಾಗಿ. ಅಂತಹ ಸ್ವಾಭಾವಿಕವಾಗಿ ಯಾವಾಗಲೂ ಎಲ್ಲ ಕಾಲದಲ್ಲೂ ಭೂತ ಭವಿಷ್ಯತ್ ವರ್ತಮಾನ ಸರ್ವಕಾಲಗಳಲ್ಲೂ ಕೂಡ ಸ್ವಾಭಾವಿಕವಾಗಿ ಭಗವಂತನ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂತ ಭಗವಂತನ ಸರ್ವವ್ಯಾಪ್ತಿತ್ವವನ್ನು ಹೇಳ್ತಾ ಇದ್ದಾರೆ. ಭಗವಂತ ಸರ್ವತ್ರ ವ್ಯಾಪ್ತನಾಗಿರೋದರಿಂದ ಅವನಿಗೆ ಋದ್ಧಃ ಅಂತ ಹೆಸರು. ನೋಡಿ, ಈಗ ಇವಾಗ ಮೂರು ಪ್ರಮಾಣಗಳು. ಒಂದು, ಸ್ವಾಭಾವಿಕವಾಗಿ ಯಾವಾಗಲೂ ಪರಿಪೂರ್ಣನಾಗಿರ್ತಾನೆ ಅಂದರೆ ಭಗವಂತನ ಅನಂತ ಕಲ್ಯಾಣ ಗುಣಪರಿಪೂರ್ಣತ್ವ ಹೇಳಿದರು. ಅನಾದಿನಿತ್ಯನಾಗಿರ್ತಾನೆ ಅಂದರೆ ಅವನು ಅನಾದಿನಿತ್ಯ ಭಗವಂತ, ಹಾಗೆ ಎಲ್ಲ ಕಡೆ ಇರ್ತಾನೆ, ಭಗವಂತನ ಸರ್ವ ವ್ಯಾಪ್ತಿತ್ವ. ಈ ರೀತಿಯಾಗಿ ಇಷ್ಟು ಭಗವಂತನ ಅನಂತಾನಂತ ಗುಣಗಳಲ್ಲಿ, ಲಕ್ಷಣಗಳಲ್ಲಿ ವಿಶಿಷ್ಟವಾದ ಈ ಮೂರು ಗುಣಗಳನ್ನು ಹೇಳ್ತಾ ಇದ್ದಾರೆ. ಭಗವಂತ ಈ ಲಕ್ಷಣಗಳು ಉಳ್ಳವನಾದ ಕಾರಣ ಭಗವಂತನಿಗೆ ಋದ್ಧಃ ಅಂತ ಹೆಸರು. ಒಟ್ಟಾರೆ ಈ ಪ್ರಮಾಣಗಳಿಂದ ಋದ್ಧಃ ಎಂಬುವಂತಹ ಭಗವಂತನ ನಾಮ ಭಗವಂತನ ಸರ್ವೋತ್ತಮತ್ವವನ್ನು ಹೇಳ್ತಾ ಇದೆ. ಈ ಎಲ್ಲ ಲಕ್ಷಣಗಳು ಯಾರಿಗಿರುತ್ತೆ? ಭಗವಂತನಿಗೆ ಮಾತ್ರ ಇರುತ್ತೆ. ಆದರೆ ಜೀವರು ಅನಾದಿನಿತ್ಯರು ಅಂತ ಹೇಳಿದರೆ ಆ ಜೀವರ ಅನಾದಿನಿತ್ಯತ್ವ ಸ್ವತಂತ್ರವಾದದ್ದಲ್ಲ, ಭಗವಂತನ ಅಧೀನಕ್ಕೆ ಒಳಪಟ್ಟದ್ದು. ಆದ ಕಾರಣ ಭಗವ ಈ ಲಕ್ಷಣಗಳು ಇವೇ ಆದ ಕಾರಣ ಭಗವಂತನು ಋದ್ಧಃ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಇದು ಭಗವಂತನ ಮುಖ್ಯತಃ ದ್ವೈತ ಸಿದ್ಧಾಂತ ಹೇಳುವಂತಹ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವಂತಹದ್ದು. ಇನ್ನು ನಮಗೆ ತೈತ್ತಿರೀಯೋಪನಿಷತ್ ಹೇಳ್ತಾ ಇದೆ. ತೈತ್ತಿರೀಯೋಪನಿಷತ್ ಭಾಷ್ಯ. ಶಾಂತಿ ಸಮೃದ್ಧಮೃತಂ ಇತಿ ಪ್ರಾಚೀನ ಯೋಗ್ಯೋಪಾಸ್ವ ಅಂತ ತೈತ್ತಿರೀಯೋಪನಿಷತ್ತು. ಅದಕ್ಕೆ ಆಚಾರ್ಯರು ತೈತ್ತಿರೀಯೋಪನಿಷತ್ ಭಾಷ್ಯದಲ್ಲಿ ಸ್ವತಃ ಪೂರ್ತೇ ಸಮೃದ್ಧಂ ತತ್ ಪ್ರಕೀರ್ತಿತಂ ಇತ್ಯುಪಾಸ್ವ ಪ್ರಾಥಮಿಕೋ ಯೋಗ್ಯಸ್ತ್ವಂ ಮದುಪಾಸನೆ ಪ್ರಾಧಾ ಪ್ರಾಧಾನ್ಯಾದಿತಿ ಪೂರ್ವಂ ಹಿ ಪ್ರಾಹ ವಿಷ್ಣು ವಿಷ್ಣುರ್ಚತುರ್ಮುಖಂ ಅಂಥೇಳಿ ಬ್ರಹ್ಮಸಾರ ಗ್ರಂಥದಲ್ಲಿರುವ ವಾಕ್ಯವನ್ನು ಆಚಾರ್ಯರು ತೈತ್ತಿರೀಯೋಪನಿಷತ್ ಭಾಷ್ಯದಲ್ಲಿ ಉಲ್ಲೇಖ ಮಾಡ್ತಾರೆ. ಈ ಪ್ರಮಾಣಗಳು ಏನು ಹೇಳ್ತಾ ಇದೆ? ಪ್ರಪ್ರಥಮವಾಗಿ ವೇದಗಳನ್ನು ಯಾರು ಕಂಡರು ಅಂತ ಹೇಳಿದರೆ, ವೇದದ ಪ್ರಥಮ ದ್ರಷ್ಟಾರನು, ಮೊಟ್ಟ ಮೊದಲಿಗೆ ವೇದಗಳನ್ನು ಕಂಡವನು, ವೇದಗಳನ್ನು ನೋಡಿದವನು, ವೇದಗಳನ್ನು ತಿಳಿದವನು ಯಾರು ಅಂತ ಹೇಳಿದರೆ ಶ್ರೀ ಮಹಾವಿಷ್ಣುವು. ಆ ಶ್ರೀ ಮಹಾವಿಷ್ಣು ಪ್ರಥಮ ವೇದ ದ್ರಷ್ಟಾರಕನಾದಂತಹ ದ್ರಷ್ಟಾರನಾದ ಶ್ರೀ ವಿಷ್ಣು ಮಹಾ ವಿಷ್ಣುವು ತನ್ನನ್ನು ಯಾರ್ಯಾರು ಉಪಾಸನೆ ಮಾಡ್ತಾರೋ, ಅಂದರೆ ಭಗವಂತನ ಉಪಾಸಕರಲ್ಲಿ ಶ್ರೇಷ್ಠನಾದಂತಹ ಚತುರ್ಮುಖನಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಏನಂತ? ತನ್ನನ್ನು ಅಂದರೆ ಭಗವಂತನನ್ನು ಹೇಗೆ ಉಪಾಸನೆ ಮಾಡಬೇಕು ಅಂತ ಉಪದೇಶ ಮಾಡ್ತಾ, ತಾನು ಅಂದರೆ ಭಗವಂತ ಸಹಜವಾಗಿ ಗುಣಪರಿಪೂರ್ಣನಾಗಿರೋದರಿಂದ ಸಮೃದ್ಧ ಎಂದು ಭಗವಂತ ಕರೆಯಲ್ಪಡ್ತಾನೆ ಎಂದು ಬ್ರಹ್ಮನಿಗೆ ಭಗವಂತ ತನ್ನನ್ನು ಸಮೃದ್ಧ, ಗುಣಪರಿಪೂರ್ಣನು ಭಗವಂತ ಆದ ಕಾರಣವನು ಸಮೃದ್ಧ ಎಂದು ಕರೆಯಲ್ಪಡ್ತಾನೆ ಎಂದು ನೀನು ಉಪಾಸನೆ ಮಾಡು ಎಂದು ಪ್ರಥಮ ವೇದ ದ್ರಷ್ಟಾರರಾದ ಭಗವಂತ ವಿಷ್ಣುವು ಉಪ ತನ್ನ ಉಪಾಸಕರಲ್ಲಿ ಶ್ರೇಷ್ಠನಾದ ಚತುರ್ಮುಖ ಬ್ರಹ್ಮನಿಗೆ ಉಪದೇಶ ಮಾಡಿದ್ದಾರೆ. ಇನ್ನು ಭಗವದ್ಗೀತೆಯಲ್ಲಿ ಗೀತಾಚಾರ್ಯನಾದ ಕೃಷ್ಣ ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧೋ ಪ್ರವೃದ್ಧೋ ಪ್ರವೃದ್ಧ ಆಚಾರ್ಯರು ಗೀತಾ ಭಾಷ್ಯದಲ್ಲಿ ಹೇಳ್ತಾರೆ, ಪ್ರವೃದ್ಧ ಪರಿಪೂರ್ಣೋ ಅನಾದಿರುವ. ಭಗವಂತನು ಭಗವದ್ಗೀತೆಯಲ್ಲಿ ಹೇಳ್ತಾನೆ, ನಾನು ಗುಣತಃ ಹಾಗೂ ಕಾಲತಃ ಪರಿಪೂರ್ಣನಾಗಿದ್ದೇನೆ ಎಂದು ಕೃಷ್ಣ ಸಂದೇಶವನ್ನು ನೀಡ್ತಾ ಇದ್ದಾನೆ. ಅಂದರೆ ಮೇಲೆ ಪರಿಪೂರ್ಣನು ಅನಾದಿನಿತ್ಯನು ಎಂಬುವಂತಹ ಏನು ವಾಕ್ಯಗಳು ಹೇಳಲ್ಪಟ್ಟಿದೆ, ಅದಕ್ಕೆ ಪೂರಕವಾಗಿ ಅದಕ್ಕೆ ಪೋಷಕವಾಗಿ ನಮಗೆ ತೈತ್ತಿರೀಯೋಪನಿಷತ್ತು, ತೈತ್ತಿರೀಯೋಪನಿಷತ್ ಭಾಷ್ಯ, ಭಗವದ್ಗೀತಾ ವಾಕ್ಯಗಳನ್ನು ಹೇಳ್ತಾ ಇದ್ದಾರೆ.
ತೈತ್ತಿರೀಯೋಪನಿಷತ್ತಿನಲ್ಲಿ ಭಗವಂತ ಸಮೃದ್ಧ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಭಗವದ್ಗೀತೆಯಲ್ಲಿ ಭಗವಂತ ಗುಣತಃ ಹಾಗೂ ಕಾಲತಃ ಪರಿಪೂರ್ಣನಾಗಿದ್ದಾನೆ. ಈ ಕಾರಣಗಳಿಂದಾಗಿ ಭಗವಂತನಿಗೆ ಋದ್ಧಃ ಎಂಬುವಂತಹ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇನ್ನು ರುಧ್ಯತಿ ಮತ್ಸ್ಯಾವತಾರೆ ತ್ರಿವಿಕ್ರಮಾವತಾರೆ ಚ ಏಕದೈವ ವರ್ಧತೆ ಇತಿ ಋದ್ಧಃ. ಮತ್ಸ್ಯಾವತಾರದಲ್ಲಿ ಮತ್ತು ತ್ರಿವಿಕ್ರಮಾವತಾರದಲ್ಲಿ ಒಂದೇ ಬಾರಿ ದೊಡ್ಡದಾಗಿ ಬೆಳೆದು ಬಿಟ್ಟಿದ್ದಾನೆ ಭಗವಂತ. ನಾವು ಭಾಗವತ ಕಥೆಯಲ್ಲಿ ಮತ್ಸ್ಯವನ್ನು ರಾಜ ಕರ್ಕೊಂಡು ಬಂದು ಆ ಬಾ ಇದರಲ್ಲಿ ಒಂದು ಕಡಾಯಲ್ಲಿಡೋದು ಮತ್ತು ದೊಡ್ಡದಾಗೋದು ಮತ್ತು ಕೆರೆ ಬಾವಿ ಆಮೇಲೆ ಸಮುದ್ರ ನದಿಗೆ ಹಾಕೋದು ಏನಿದೆಲ್ಲ, ಹಾಗೆ ಮತ್ಸ್ಯಾವತಾರದಲ್ಲಿ ಮತ್ತು ವಾಮನನು ತ್ರಿವಿಕ್ರಮನಾಗಿ ಬೆಳೆದ ಭಗವಂತ. ಆವಾಗೆ ಹೇಗೆ ಬೆಳೆದ ಅಂದರೆ ಒಟ್ಟಿಗೆ ಒಂದೇ ಬಾರಿ ಅದು ರುಧ್ಯತಿ ಬೆಳಿತಾನೆ ಮತ್ಸ್ಯಾವತಾರದಲ್ಲಿ, ಮತ್ಸ್ಯಾವತಾರೇ ತ್ರಿವಿಕ್ರಮಾವತಾರೇ ಚ, ತ್ರಿವಿಕ್ರಮಾವತಾರದಲ್ಲೂ ಕೂಡ ಏಕದೈವ ವರ್ಧತೆ, ಒಂದೇ ಸಾಲಿ ಬೆಳೆದು ಬಿಟ್ಟ ಭಗವಂತ ಬೆಳೆದ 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 ಮತ್ಸ್ಯಾವತಾರದಲ್ಲೂ ತ್ರಿವಿಕ್ರಮತಾ ತ್ರಿವಿಕ್ರಮಾವತಾರದಲ್ಲೂ ಊಹಿಸುವುದಕ್ಕೆ ಸಾಧ್ಯವಾಗದೇ ಇರುವಷ್ಟು ರೀತಿಯಲ್ಲಿ ಭಗವಂತ ಬೆಳೆದಿದ್ದಾನೆ. ಆದ ಕಾರಣ ಭಗವಂತನಿಗೆ ಋದ್ಧಃ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ, ಇನ್ನು ರಾಮಕೃಷ್ಣಾದ್ಯವತಾರೇಶು ರುಧ್ಯತಿ ವರ್ಧತೆ ಇವ ವೃದ್ಧ. ಇನ್ನು ರಾಮಕೃಷ್ಣ ಅವತಾರಗಳು, ಕೃಷ್ಣ ಮೊದಲಾದ ಅವತಾರಗಳಲ್ಲಿ ತಾನು ಬೆಳೆಯುವಂತೆ ತೋರಿಸಿಕೊಟ್ಟಿದ್ದಾನೆ ಭಗವಂತ. ಉದಾಹರಣೆಗೆ ಕೃಷ್ಣ ತಾನು ತನ್ನ ವಿಶ್ವರೂಪವನ್ನು ಪ್ರಕಟ ಮಾಡಿದ ಅರ್ಜುನನಿಗೆ ಕುರುಕ್ಷೇತ್ರ ರಣರಂಗದಲ್ಲಿ ತಾನು ಸಾಮಾನ್ಯ ಕೃಷ್ಣನಲ್ಲ ಭಗವಂತ ಅಂತ ಹೇಳಿ ವಿಶ್ವರೂಪವನ್ನು ತೋರಿಸಿದ. ಇದ್ದಕ್ಕಿದ್ದ ಬೆಳೆದ ಸಹಸ್ರ ಬಾಹುಗಳು, ಸಹಸ್ರಾಕ್ಷಗಳು, ಸಹಸ್ರ ಪಾದಗಳು, ಸಹಸ್ರ ಊರುಗಳು. ಸಹಸ್ರ ಶಬ್ದ ಇಲ್ಲಿ ಸಹಸ್ರ ಶಬ್ದೋ ಅನಂತವಾಚಿ ಅಂತ ಅರ್ಥ. ಸಹಸ್ರ ಅಂದರೆ triple nine plus one or one thousand one minus one ಅಂತಲ್ಲ. ಇಲ್ಲಿ ಸಹಸ್ರ ಅನಂತ ಬಾಹುಗಳು, ಅನಂತ ಊರುಗಳು, ಅನಂತ ಕಣ್ಣುಗಳು, ಅನಂತ ಕಾಲುಗಳು, ಹೀಗೆ ಭಗವಂತ ಈ ರಾಮಕೃಷ್ಣಾದಿ ಅವತಾರಗಳಲ್ಲಿ ದಿಢೀರಂತೇಳಿ ಇದ್ದಕ್ಕಿದ್ದಾಗ ಬೆಳೆದಿದ್ದಾನೆ. ಆದ ಕಾರಣ ಭಗವಂತನಿಗೆ ಋದ್ಧಃ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಜಿಜ್ಞಾಸೆ, ಬೃಹದಾರಣ್ಯ ಶ್ರುತಿ ಏನು ಹೇಳುತ್ತೆ? ತದಾತ್ಮಾನಮೇವಾವೇತ್ ಅಹಂ ಬ್ರಹ್ಮಾಸ್ಮಿ ಇತಿ ಬೃಹದಾರಣ್ಯಕ ಶ್ರುತಿ ಹೇಳ್ತಾ ಇದೆ. ಆ ಶ್ರುತಿಗೆ ಮಧ್ವ ಸಿದ್ಧಾಂತದಲ್ಲಿ ಏನು ಅರ್ಥ ಹೇಳ್ತಾರೆ? ಭಗವಂತ ಅಹೇಯನು, ಬ್ರಹ್ಮ ಗುಣಪೂರ್ಣನು, ಅಸ್ತಿತ್ವದಿಂದ ಮೇಯನು ಎಂಬ ಅರ್ಥವನ್ನು ಹೇಳ್ತಾರೆ. ಆದರೆ ಇದು ಕಷ್ಟವಾದ ಅರ್ಥ, ಕ್ಲಿಷ್ಟವಾದ ಅರ್ಥ. ಪರಮತದಲ್ಲಿ ಏನು ಹೇಳ್ತಾರೆ? ನಾನು ಬ್ರಹ್ಮನಾಗಿದ್ದೇನೆ ಅಂತ ಹೇಳ್ತಾರೆ. ಇದು ಸುಲಭವಾಗಿದೆ. ಈ ಮಾಧ್ವರು ತಮ್ಮ ಸಿದ್ಧಾಂತದಲ್ಲಿ ಯಾಕೆ ಇಷ್ಟು ಕ್ಲಿಷ್ಟವಾದ ಕಷ್ಟವಾದ ಅರ್ಥ, ಕ್ಲಿಷ್ಟ ಅಂದರೆ ಅರ್ಥ ಮಾಡ್ಕೊಂಬೋದು ಕಷ್ಟವಾದದ್ದು ಯಾಕೆ ಹೇಳ್ತಾರೆ ಅಂದರೆ, ಇಲ್ಲ, ಭಗವಂತ ನಾವು ಆ ಬೃಹದಾರಣ್ಯ ಶ್ರುತಿಗೆ ಏನು ಅರ್ಥವನ್ನು ಹೇಳ್ತೇವೆ ಅದು ಸರಿಯಾದದ್ದೇ ಅಂತ ಹೇಳ್ತಾ ಇದ್ದಾರೆ. ಇವಾಗೆ ಪ್ರತಿಯೊಬ್ಬನು, ಒಬ್ಬ ದೇವದತ್ತನಿದ್ದಾನೆ, ನಾನು ದೇವದ ದೇವದತ್ತನಾಗಿದ್ದೇನೆ ಅಂತ ತಿಳಿತಾನೆ. ಅಂದರೆ ಪ್ರತಿಯೊಬ್ಬರೂ ಎಲ್ಲರೂ ಕೂಡ ನಾನು ಎಂಥವನು ಅಂತ ಅವರು ತಿಳಿದಿರ್ತಾರೆ. ಅವರು ನನಗೆ ನಾನು ಏನು, what is me, what is I ಅಂಬೋದು ನನಗೆ ಗೊತ್ತಿರುತ್ತೆ. ಆದರೆ ನಾನೇನು ಮಾಡ್ತೀನಿ, ನನ್ನಲ್ಲಿರೋ ಲೋಪಗಳನ್ನೆಲ್ಲ ಮುಚ್ಚಿಟ್ಕೊಂಡು ನನ್ನಲ್ಲಿರೋ ಗುಣಗಳನ್ನು ಮಾತ್ರ ನಾನು ಹೇಳ್ಕೊಳ್ತೇನೆ. ನಮಗೇ ನಾನು ಏನು ಅಂತ ನಮಗೆ ಗೊತ್ತಿದ್ದಾಗ, ಇನ್ನು ಭಗವಂತನಿಗೆ ನಾನು ಬ್ರಹ್ಮನಾಗಿದ್ದೇನೆ ಅಂತ ಭಗವಂತ ತಿಳಿಯುವುದರಲ್ಲಿ ಏನೂ ಆಶ್ಚರ್ಯವಿಲ್ಲ. ಆದ್ದರಿಂದ ದ್ವೈತ ಸಿದ್ಧಾಂತದಲ್ಲಿ ನಾವು ಏನು ಹೇಳ್ತೇವೆ ಆ ಅರ್ಥವೇ ಸರಿಯಾದ ಅರ್ಥ, ನಿಜವಾದ ಅರ್ಥ. ಏನು ಈ ಅರ್ಥ ಅಂದರೆ, ಭಗವಂತನಿಗೆ ತನ್ನ ಪೂರ್ಣತ್ವದ ಅನುಭವವಿದೆ. ನಾನು ಭಗವಂತನಿಗೆ ನಾನು ಅನಂತ ಕಲ್ಯಾಣ ಗುಣಪರಿಪೂರ್ಣ ಎಂಬುವಂತಹ ಅನುಭವ ಭಗವಂತನಿಗೆ ಇದೆ. ಆದ ಕಾರಣ ಅವನ ಅನುಭವವು ಭಗವಂತನಿಗೆ ಇದಾದ ಕಾರಣ, ಅವನ ಅನುಭವವು ಯಥಾರ್ಥವಾದದ್ದಾದ ಕಾರಣ ಅವನು ಪೂರ್ಣನು ಎಂದು ಈ ಶ್ರೇಷ್ಠ ಪ್ರಮಾಣದಿಂದ ಅವನ ಅನುಭವದಿಂದ ಸಿದ್ಧವಾಗತ್ತೆ. ಆದ ಕಾರಣ ಭಗವಂತನು ಪೂರ್ಣನಾಗಿದ್ದಾನೆ ಎಂಬುವಂಥದ್ದನ್ನೇ ನಾವು ಏನು ಆ ಶ್ರುತಿಗೆ ಮಾಧ್ವರು ದ್ವೈತ ಸಿದ್ಧಾಂತ ಪ್ರಕಾರ ಹೇಳ್ತಾರೆ ಅದೇ ಸರಿಯಾದ ಅರ್ಥ. ಕೇವಲ ನಾನು ಬ್ರಹ್ಮ ಅಂತ ಹೇಳುವಂತಹ ಅರ್ಥವು ಅಷ್ಟು ಸರಿಯಲ್ಲ, ಅದು ಸರಿಯಲ್ಲ ಅಂತ ಜಿಜ್ಞಾಸೆಯನ್ನು ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ರುದ್ಧಾಯ ನಮಃ ಓಂ ಓಂ ಕರ್ಣ ಘೋಷಾದಿಂದ್ರಸ್ಯ ತನ್ಯತಿ ಬ್ರುವಾಣಃ ಏಯಮೇನಂ ದೇವಹೂತಿರ್ವೌರುತ್ಯಾನ್ಯದ್ಯಗ್ನಿ ಅಗ್ಗಿಂದ್ರ ನಿಯಮೃಚ್ಯಮಾನ ಮೃಚ್ಯಮಾನ.
ಇಂದ್ರಸ್ಯ ಈ ಇಂದ್ರನ ಕರ್ಣ ಕಿವಿಗಳು ಕೇಳಲು ಸಮರ್ಥ, ಬ್ರುವಾಣ ಸ್ತುತಿಸುವವನ ಗುಣವನ್ನು ತನ್ಯತಿ ವಿಸ್ತರಿಸುತ್ತಾನೆ. ದೇವಹೂತಿ ಇಂದ್ರನ ಆಹ್ವಾನವೆಂಬ ಇಯಂ ಈ ಸ್ತುತಿಯು ರುಚ್ಯಮಾನ ಇಂದ್ರನಿಂದಲೇ ಪ್ರೇರಿಸಲ್ಪಟ್ಟಿದ್ದಾಗಿ ಇಯಂ ಯಜ್ಞಮಂಟಪಕ್ಕೆ ಬರುವ ಏನಂ ಈ ಯಾವ ಇಂದ್ರಂ ಇಂದ್ರನನ್ನು ಮದ್ರ್ಯಕ್ ನನ್ನೆದುರಿಗೆ ಆವೃತ್ಯ ಆವೃತ್ಯಾತ್ ಸದಾ ಬರುವಂತೆ ಮಾಡಲಿ ಅಂತ. ಇದು ಇಲ್ಲಿ ನಾವು ಇದರ ತಾತ್ಪರ್ಯ ನೋಡಿದಾಗ ಅರ್ಥ ಆಗುತ್ತೆ. ನಾವು ಯಾರನ್ನ ಪ್ರಾರ್ಥನೆ ಮಾಡಬೇಕು, ಯಾರನ್ನ ಹೊಗಳಬೇಕು ಅಂತ ಹೇಳಿದರೆ ಅವರಿಗೆ ನಮ್ಮ ಪ್ರಾರ್ಥನೆ ಹೊಗಳಿಕೆ ನಚ್ಚಬಹುದು, ನಚ್ಚದೆ ಅದು ಅವರಿಗೆ ಇಷ್ಟ ಆಗದೇ ಇರಬಹುದು. ಆದರೆ ಭಗವಂತ ಯಾರು ತನ್ನ ಭಕ್ತರು ತನ್ನನ್ನು ಸ್ತೋತ್ರ ಮಾಡ್ತಾರೆ, ತನ್ನ ಭಕ್ತರು ಸ್ತೋತ್ರ ಮಾಡಿದ್ದನ್ನು ಅವನು ಕಿವಿ ಕೊಟ್ಟು ಕಿವಿ ದೊಡ್ಡದಾಗಿ ಮಾಡ್ಕೊಂಡು ಕೇಳ್ತಾನಂತೆ. ಯಾಕೆ? ಅವನು ಭಕ್ತವತ್ಸಲನಾದ ಕಾರಣ. ಅವನು ಎಂಥವನು ಅಂದರೆ ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ ಕುಳಿತು ಪಾಡಲು ನಿಲುವ ನಿಂತರೆ ನಲಿವ ನಲಿದರೆ ಒಲಿವೆ ನಿಮಗೆಂಬ ಸುಲಭನು ಹರಿಸುಲಭನು. ಆದ ಕಾರಣ ಭಗವಂತ ತನ್ನ ಭಕ್ತರು ಏನು ಸ್ತೋತ್ರ ಮಾಡಿದರೂ ಕಿವಿ ಕೊಟ್ಟು ಕೇಳ್ತಾನೆ, ದೊಡ್ಡ ಕಿವಿಗಳು ಮಾಡಿ ಕೇಳ್ತಾನೆ. ಅವರು ಏನು ಸ್ತೋತ್ರದಲ್ಲಿ ಕೇಳ್ತಾರೆ ಆ ಸ್ತೋತ್ರ ಮಾಡಿದ್ದಕ್ಕೆ ಅನೇಕ ಪಟ್ಟು ಅವರು ಕೇಳಿದ್ದು ಕೊಡ್ತಾನೆ. ಈ ಸ್ತೋತ್ರ ಕೂಡ ಏನು ನಾವು ಜೀವರು ಮನುಷ್ಯರು ನಾವು ಮಾಡ್ತೇವ ಅಂದರೆ ನಾವು ಸ್ವತಂತ್ರರಲ್ಲ. ನಮ್ಮಲ್ಲಿ ಭಗವಂತ ಬಿಂಬರೂಪಿಯಾಗಿ ಇದ್ದು ತಾನು ತನ್ನ ಸ್ತೋತ್ರವನ್ನು ತಾನು ಬಿಂಬನಾಗಿ ಮಾಡಿ ನಮ್ಮಿಂದ ಮಾಡಿಸುತ್ತಾನೆ. ಹಾಗೆ ತಾನು ಮಾಡಿಸಿ ಆ ಸ್ತೋತ್ರಕ್ಕೆ ಒಲಿದು ಆ ಭಗವಂತನೇ ಯಜ್ಞಮಂಟಪಕ್ಕೆ ಬರುವಂತೆ ಆಗಲಿ, ಮತ್ತೆ ಮತ್ತೆ ಬರಲಿ, ತನ್ನ ಭಕ್ತರ ಸ್ತೋತ್ರವನ್ನು ಕೇಳಿ ಯಜ್ಞಮಂಟಪಕ್ಕೆ ಬಂದು ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣದಿಂದ ಕರ್ಣ ಇಂದ್ರಸ್ಯ ಘೋಷ ತನ್ಯತಿ ಬ್ರುವಾಣಃ, ಇಂದ್ರನ ಕಿವಿಗಳು ದೂರದಲ್ಲಿರೋದನ್ನು ಕೇಳತ್ತೆ. ಅಂದರೆ ಇಂದ್ರ ಅಂದರೆ ಭಗವಂತ. ಇಂದ್ರನ ಸ್ತೋತ್ರದಿಂದ ವೇದವನ್ನು ಹೇಳಿಸುತ್ತಾ ಮಹಿಮೆಯನ್ನು ವಿಸ್ತರಿಸುತ್ತಾನೆ. ಅಂದರೆ ಇಲ್ಲಿ ವಿಷಯದ ಕಡೆ ಹೋಗದಂತೆ ತಡೆವ ಸ್ತೋತ್ರವನ್ನು ಧರಿಸುವುದರಿಂದ ವಿಷ್ಣುವನ್ನು ಋದ್ಧಃ ಎಂದು ಕರೆಯಲ್ಪಡ್ತಾನೆ. ರುದ್ರನು ಋದ್ಧಃ ಅಂತ ಭಗವಂತ ಕರೆ ಕರೆಯಲ್ಪಡ್ತಾನೆ. ಅಂದರೆ ಭಗವಂತನು ಯಾರು ಭಕ್ತರು ಭಗವಂತನನ್ನು ಸ್ತೋತ್ರ ಮಾಡ್ತಾರೆ, ಆ ಸ್ತೋತ್ರವನ್ನು ಭಗವಂತ ಧರಿಸುತ್ತಾನೆ. ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರ ಒಂದು ಸಲ ಅಲ್ಲ, ಸಾವಿರ ಸಲ ಹೇಳಿ ಅವನು ಆನಂದವಾಗಿ ಕೇಳ್ತಾನೆ, ಅದನ್ನು ಧರಿಸುತ್ತಾನೆ. ಯಾರಾದರೂ ನಮ್ಮನ್ನು ಸ್ತೋತ್ರ ಮಾಡುವಾಗ, ಹೊಗಳುವಾಗ ಒಂದು ಸಲ ಹೊಗಳಿದ್ರೆ ಚೆನ್ನಾಗಿ ಇಷ್ಟಪಡ್ತೇವೆ, ಎರಡು ಸಲ, ಮೂರು ಸಲ. ಅದೇ ಸ್ತೋತ್ರವನ್ನು ಒಂದು ಹತ್ತು ಸಲ ಹೇಳಿದ್ರೆ ನಮಗೆ ಬೇಸರ ಆಗತ್ತೆ, ಹೇಳಿದ್ದೆ ಎಷ್ಟು ಸಲ ಹೇಳ್ತೀಯಾ ಅಂತೇವೆ. ಆದರೆ ಭಗವಂತ ಹಾಗಲ್ಲ, ತನ್ನ ಭಕ್ತರು ಮಾಡುವ ಸ್ತೋತ್ರವನ್ನು ತಾನು ಧರಿಸುತ್ತಾನೆ, ಚೆನ್ನಾಗಿ ಕೇಳ್ತಾನೆ, ಕೇಳಿ ಅದಕ್ಕೆ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ಋದ್ಧಃ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ ಋದ್ಧಃ ಎಂಬುವ ಶಬ್ದವನ್ನು, ನಾಮವನ್ನು ಇವತ್ತು ಮುಗಿಸಿ, ಇನ್ನು ಸ್ಪಷ್ಟಾಕ್ಷರ ಅಥವಾ ಸ್ಪಷ್ಟಾಕ್ಷರ ಅಂತಂತಹ ಭಗವಂತನ ನಾಮವನ್ನು ನಾಳೆ ಹೇಳ್ಕೊಳ್ಳೋಣ. ಇದು ಪ್ರಾರಂಭ ಮಾಡಿದರೂ ಆಗೋದಿಲ್ಲ, ಇನ್ನೊಂದು ಐದು ನಿಮಿಷ ಆರು ನಿಮಿಷ ಇದಾದ ಕಾರಣ ನಾಳೆ ಆ ಭಗವಂತನ ಸ್ಪಷ್ಟಾಕ್ಷರ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.